ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಮೋಹಿನಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಭಗವಂತನಾದ ವಿಷ್ಣು ಅಮೃತಮಥನ ಕಾಲದಲ್ಲಿ ದೈತ್ಯರ ವಂಚನೆಗೋಸ್ಕರ ಮೋಹಿನಿ ರೂಪವನ್ನು ಧರಿಸಿರ್ತಾನೆ. ಈ ದಿನ ನಾವು ವಿಶೇಷವಾಗಿ ಭಗವಂತನನ್ನು ಮೋಹಿನಿ ಅವತಾರದಲ್ಲಿ ಅರ್ಚನೆಯನ್ನು ಮಾಡಬೇಕು ಮತ್ತು ಈ ದಿನ ವಿಶೇಷವಾಗಿ ರಾಮದೇವರ ಪೂಜೆಯನ್ನು ಕೂಡ ನಾವು ಮಾಡಬೇಕು. ರಾಮದೇವರು ಲೋಕ ವಿಡಂಬನಕ್ಕಾಗಿ ಸೀತಾ ಅಪಹರಣ ಕಾಲದಲ್ಲಿ ದುಃಖಿತರಾದಾಗ ವಸಿಷ್ಠ ಋಷಿಗಳು ರಾಮದೇವರಿಗೆ ಈ ಮೋಹಿನಿ ಏಕಾದಶಿಯನ್ನು ಆಚರಿಸುವಂತೆ ದೃಷ್ಟಾಂತ ಸಹಿತ ಉಪದೇಶವನ್ನು ಮಾಡ್ತಾರೆ. ಹಿಂದೆ ದುಷ್ಟಬುದ್ಧಿ ಅಂತಕ್ಕಂಥ ಒಬ್ಬ ವರ್ತಕನ ಮಗ, ಅವನು ದುರಾಚಾರಿಯಾಗಿರ್ತಾನೆ, ಅನೇಕ ಪಾಪ ಕಾರ್ಯಗಳನ್ನು ಮಾಡಿರ್ತಾನೆ. ಇದರಿಂದ ರಾಜ್ಯಭ್ರಷ್ಟನಾಗಿ ಕಾಡಿನಲ್ಲಿ ಅಲ್ದಾಡ್ತಿರ್ತಾನೆ. ಕಾಡಿನಲ್ಲಿ ಕೂಡ ಅವನು ಮೃಗಗಳನ್ನು ಕೊಂದು ಅದು ಇನ್ನೂ ಹೆಚ್ಚಿನ ಪಾಪವನ್ನು ಮಾಡ್ತಿರ್ತಾನೆ. ಅವನ ಪೂರ್ವಜನ್ಮದ ಸುಕೃತದಂತೆ ಅವನಿಗೆ ಕೌಂಡಿನ್ಯ ಋಷಿಗಳ ದರ್ಶನ ಆಗುತ್ತೆ. ಆ ದಿನ ಕೌಂಡಿನ್ಯ ಋಷಿಗಳು ಗಂಗೆಯಲ್ಲಿ ಮಿಂದು ಬರುತ್ತಿರುವಾಗ ಅವರ ದೇಹದಲ್ಲಿನ ಎರಡು ಹನಿ ಗಂಗಾಜಲ ಅವನ ಮೇಲೆ ಬೀಳುತ್ತೆ. ಆ ಎರಡು ಹನಿ ಗಂಗಾಜಲದಿಂದಲೇ ಅವನ ಪಾಪಗಳೆಲ್ಲ ತೊಳೆದು ಅವನಿಗೆ ಪಾಪಪ್ರಜ್ಞೆ ಉಂಟಾಗಿ ಅವರಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಾನು ಅನೇಕ ಪಾಪಕೃತ್ಯಗಳನ್ನು ಮಾಡಿದ್ದೇನೆ, ಇದರಿಂದ ನನಗೆ ಮನಸ್ಸಿಗೆ ಶಾಂತಿ ಇಲ್ಲ, ಯಾವಾಗಲೂ ದುಃಖಿತನಾಗಿರ್ತೇನೆ, ಇದಕ್ಕೆ ಒಂದು ಮಾರ್ಗವನ್ನು ತಿಳಿಸಿ ಅಂತ ಹೇಳಿದಾಗ ಕೌಂಡಿನ್ಯ ಋಷಿಗಳು ಮೋಹಿನಿ ಏಕಾದಶಿಯನ್ನು ಆಚರಣೆ ಮಾಡು, ಇದರಿಂದ ನಿನ್ನ ಎಲ್ಲ ದುಃಖಗಳು ನಾಶವಾಗಿ ಭಗವಂತನನ್ನು ಸೇರ್ತೀಯ ಅಂತ ಹೇಳಿ ಉಪದೇಶವನ್ನು ಕೊಡ್ತಾರೆ. ಅದರಂತೆ ಅವನು ಆ ವ್ರತವನ್ನು ಆಚರಿಸಿ ಅವನ ಬೆಟ್ಟದಂಥ ಪಾಪಗಳು ಕರಗಿ ಅವನು ದೇವಲೋಕಕ್ಕೆ ಪ್ರಯಾಣಿಸ್ತಾನೆ. ಅದೇ ರೀತಿ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ವಸಿಷ್ಠ ಮುನಿಗಳ ಆದೇಶದಂತೆ ಲೋಕ ಕಲ್ಯಾಣಕ್ಕಾಗಿ, ಲೋಕ ವಿಡಂಬನಕ್ಕಾಗಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಮುಂದೆ ದ್ವಾಪರದಲ್ಲಿ ಶ್ರೀಕೃಷ್ಣನ ಆಜ್ಞೆಯಂತೆ ಯುಧಿಷ್ಠಿರನು ಕೂಡ ಈ ವ್ರತವನ್ನು ಆಚರಣೆ ಮಾಡ್ತಾನೆ. ಎಲ್ಲ ಏಕಾದಶಿಯಂತೆ ಈ ಏಕಾದಶಿಗೂ ಕ್ರಮವಿದೆ. ಶ್ರೀರಾಮಚಂದ್ರರ ಮೂರ್ತಿಯನ್ನು ನಾವು ಪೂಜೆಯನ್ನು ಮಾಡಿ ವಿಷ್ಣು ಸಹಸ್ರನಾಮ, ಶ್ರೀರಾಮರಕ್ಷಾ ಸ್ತೋತ್ರ ಈ ರೀತಿಯಾದಂತಹ ಸ್ತೋತ್ರಗಳನ್ನು, ಭಜನೆಗಳನ್ನು ಮಾಡಿಕೊಳ್ಬೇಕು. ಇದರಿಂದ ನಮಗೆ ನಮ್ಮೆಲ್ಲ ಪಾಪಗಳು ಹೋಗಿ ನಮಗೆ ಭಗವಂತನ ವಿಶೇಷ ಅನುಗ್ರಹ ನಮಗೆ ಸಿಗತ್ತೆ. ಈ ವ್ರತಾಚರಣೆಯಿಂದ ನಮ್ಮೆಲ್ಲ ಜನ್ಮಾಂತರದ ಪಾಪಗಳು ನಾಶವಾಗಿ ಶ್ರೀಹರಿಯ ಕೃಪೆಯಿಂದ ತಾಪತ್ರಯಗಳು ಕೂಡ ನಾಶವಾಗತ್ತೆ. ಈ ಕತೆ ಕೇಳಿದರೂ ಓದಿದರೂ ಕೂಡ ಸಾವಿರ ಗೋದಾನ ಮಾಡಿದಂತಹ ಫಲ ನಮಗೆ ಬರುತ್ತೆ. ಇನ್ನು ಹುಣ್ಣಿಮೆಯ ಮುಂದೆ ಬರ್ತಕ್ಕಂಥ ಗುರುವಾರದ ಏಕಾದಶಿ ನಾವು ಪದ್ಮದ ವ್ರತವನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ದಿನ ನಾವು ಒಂಬತ್ತು ಪದ್ಮಗಳನ್ನು ಹಾಕ್ಕೊಂಡು ಕೇಶವನಾಮಗಳನ್ನು ಅದರಲ್ಲಿ ಉಪಾಸನೆಯನ್ನು ಮಾಡಬೇಕು. ನಂತರ ಚಕ್ಕುಲಿ ನೈವೇದ್ಯವನ್ನು ಮಾಡಬೇಕು. ನಾಳೆ ದ್ವಾದಶಿ ದಿನ ಚಕ್ಕುಲಿ ನೈವೇದ್ಯವನ್ನು ಮಾಡಬೇಕು. ನಂತರ ನಾಳೆಗೆ ಭಗವಂತನಿಗೆ ಫಲೋತ್ಸವವನ್ನು ಮಾಡಬೇಕು. ಈ ದಿನ ಫಲವನ್ನು ತಂದು ನಾವು ಅಧಿವಾಸ ಮಾಡಬೇಕು. ಬಾಳೆಹಣ್ಣು, ಮಾವಿನ ಹಣ್ಣು ಮತ್ತು ದಾಳಿಂಬೆ ಹಣ್ಣಿನಿಂದ ಅಧಿವಾಸನ ಮಾಡಿ ನಾಳೆ ಫಲ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಪಾದಗಳಿಗೆ, ನಾಭಿಗೆ ಮತ್ತು ತಲೆಯ ತನಕ ಭಗವಂತನಿಗೆ ಫಲವನ್ನು ಅರ್ಪಣೆ ಮಾಡಬೇಕು. ಫಲೋತ್ಸವ ಅಂತ ಹೇಳಿ ಇದಕ್ಕೆ ಕರೀತಾರೆ. ಇನ್ನು ಈ ದಿನ ವಿಶೇಷವಾಗಿ ಬೃಹಸ್ಪತಾಚಾರ್ಯರ ಜಯಂತಿ. ಗುರುಮಂಡಲವನ್ನು ಹಾಕಿ ನಾವು ಕಡಲೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ಗುರು ಸ್ತೋತ್ರವನ್ನು, ಬೃಹಸ್ಪತಾಚಾರ್ಯರ ಸ್ತೋತ್ರವನ್ನು, ಮಹಿಮೆಯನ್ನು ಕೇಳಬೇಕು. ಹತ್ತನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಬೃಹಸ್ಪತಾಚಾರ್ಯರು ಹದಿನಾರು ಕಲ್ಪಗಳ ಸಾಧನೆಯನ್ನು ಮಾಡಿದರೆ ಇಂದ್ರದೇವರಿಗಿಂತಲೂ ಕಡಿಮೆ, ಆದರೂ ಕೂಡ ಇಪ್ಪತ್ತ್ಮೂರು ದೇಹ ಲಕ್ಷಣಗಳಿವೆ. ರಾಮಾವತಾರದಲ್ಲಿ ತಾರಾ ಎಂಬ ಕಪಿ, ಕೃಷ್ಣಾವತಾರದಲ್ಲಿ ವಾಯುದೇವರ ಆವೇಶವನ್ನು ಹೊತ್ತಂತಹ ಉದ್ಧವರು ಹಾಗೂ ಚತುರ್ಮುಖ ಬ್ರಹ್ಮನ ಆವೇ ಆವೇಶವುಳ್ಳ ದ್ರೋಣಾಚಾರ್ಯರು. ಹೀಗೆ ಒಂದೇ ಯುಗದಲ್ಲಿ ಎರಡು ಅವತಾರವನ್ನು ಮಾಡಿರ್ತಕ್ಕಂಥ ಮಹಾನುಭಾವರು. ಇನ್ನು ನವಗ್ರಹ ದೇವತೆಗಳಲ್ಲಿ ಬೃಹಸ್ಪತಾಚಾರ್ಯರೇ ಶ್ರೇಷ್ಠರಾಗಿರ್ತಾರೆ. ಉಳಿದ ಎಲ್ಲ ಗ್ರಹಗಳು ನಿಯಾಮಕರಾಗಿರ್ತಾರೆ. ಅಷ್ಟೇ ಅಲ್ಲದೆ ಇವರು ಎಲ್ಲ ದೇವತೆಗಳಿಗೂ ಗುರುಸ್ಥಾನದಲ್ಲಿ ಇದ್ದಾರೆ ಮತ್ತು ಎಲ್ಲ ದೇವತೆಗಳಿಗೂ ಮಾರ್ಗದರ್ಶನವನ್ನು ನೀಡಿ ಭವಿಷ್ಯವನ್ನು ಸರಿಯಾಗಿ ತಿಳಿದು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಗುರುಪದೆಯ ಗುರುಪದವಿಯ ಮಹತ್ವವನ್ನು ಸಾರಿದ್ದಾರೆ. ಚತುರ್ಮುಖ ಬ್ರಹ್ಮದೇವರ ಮಗ ಅಂಗೀರಸರು, ಅಂಗೀ ಅಂಗೀರಸರ ಮಗ ಬೃಹಸ್ಪತಾಚಾರ್ಯರು. ಇವರು ದೇವತೆಗಳ ರಕ್ಷಣೆಗೋಸ್ಕರ ಮಂತ್ರಸಿದ್ಧಿ, ಜ್ಞಾನಸಿದ್ಧಿಗಳನ್ನು ಪಡೆದುಕೊಂಡಂಥವರು. ಇದರಿಂದ ಸುಪ್ರೀತರಾದಂತಹ ರುದ್ರದೇವರು ಇವರಿಗೆ ದೇವಗುರು ಪಟ್ಟವನ್ನು ಕೊಡ್ತಾರೆ. ಇವರ ಮಾರ್ಗದರ್ಶನದಿಂದಲೇ ದೇವಾಸುರರ ಯುದ್ಧದಲ್ಲಿ ದೇವೇಂದ್ರನಿಗೆ ಜಯ ಉಂಟಾಗತ್ತೆ. ಇಂದ್ರದೇವರಿಗೆ ಇವರು ಗುರುಗಳಾಗಿರೋದಿಲ್ಲ, ಇಂದ್ರದೇವರೇ ಬೃಹಸ್ಪತಾಚಾರ್ಯರಿಗೆ ಗುರುಗಳಾಗಿರ್ತಾರೆ. ಆದರೆ ಸುರಗುರು ಎಂಬ ಪದವಿ ಇರೋದ್ರಿಂದ ಬೃಹಸ್ಪತಾಚಾರ್ಯರ ಸ್ಥಾನಮಾನಕ್ಕೆ ಅನುಗುಣವಾಗಿ ಇಂದ್ರದೇವರು ಕೂಡ ನಡೆದುಕೊಳ್ತಾರೆ. ಆದ್ದರಿಂದ ಈ ದಿನ ವಿಶೇಷವಾಗಿ ನಾವು ಇವರ ಸ್ತೋತ್ರವನ್ನು ಮಾಡಿ ಇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಇನ್ನು ನಾಳೆ ದ್ವಾದಶಿ, ವಸಂತ ದ್ವಾದಶಿ ಅಂತ ಹೇಳಿ ಕರೀತಾರೆ. ಈ ವರ್ಷದಲ್ಲಿ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಐದು ಉತ್ಸವಗಳಲ್ಲಿ ಫಲೋತ್ಸವ ಕೂಡ ಒಂದು. ದೇವರಿಗೆ ಫಲಗಳನ್ನು ಪಾದ ಪರ್ಯಂತ, ನಾಭಿ ಪರ್ಯಂತ, ಹೃದಯ ಪರ್ಯಂತ, ಕಂಠ ಪರ್ಯಂತ ಅಲಂಕಾರವನ್ನು ಮಾಡಬೇಕು. ಇದು ಇದರಿಂದ ಭಗವಂತನಿಗೆ ವಿಶೇಷವಾದಂತಹ ಪ್ರೀತಿ ಆಗತ್ತೆ. ಇನ್ನು ನಾಳೆ ವೇದವ್ಯಾಸ ಜಯಂತಿ.
ಈ ದಿನದಂದು ಶ್ರದ್ಧಾಭಕ್ತಿಗಳಿಂದ ಪ್ರತಿಯೊಬ್ಬರೂ ಕೂಡ ವೇದವ್ಯಾಸ ಜಯಂತಿಯನ್ನು ಆಚರಣೆ ಮಾಡಬೇಕು. ಸತ್ಯವತಿ ಪರಾಶರರಲ್ಲಿ ಹಿಮಚ್ಛಾದಿತವಾದಂತಹ ದ್ವಿ ದ್ವೀಪದ ಮಧ್ಯ ಶ್ರೀ ವೇದವ್ಯಾಸ ದೇವರು ವೈಶಾಖ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನ ದಿನ ಅವತಾರ ಮಾಡಿರ್ತಾರೆ. ಅವತರಿಸಿದ ಕೂಡಲೇ ಇವರಿಗೆ ಉಪನಯನವನ್ನು ಮಾಡ್ತಾರೆ ಮತ್ತು ಬದರಿ ಕ್ಷೇತ್ರಕ್ಕೆ ತೆರಳಿ ವೇದಗಳನ್ನು ಉದ್ಧಾರ ಮಾಡಿ ಇತಿಹಾಸ ಪುರಾಣಾದಿಗಳನ್ನು ರಚನೆ ಮಾಡ್ತಾರೆ. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ ಪ್ರತಿಯೊಂದು ತತ್ವಜ್ಞಾನವನ್ನು ಕೂಡ ವೇದವ್ಯಾಸ ದೇವರಿಂದಲೇ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಇಂಥ ವೇದವ್ಯಾಸ ದೇವರು ಹೇಳಿದ್ದನ್ನೇ ಉಳಿದವರು ಎಲ್ಲರೂ ಪ್ರಚಾರವನ್ನು ಮಾಡಿದ್ದಾರೆ. ವೇದವ್ಯಾಸ ದೇವರು ಹೇಳದೇ ಇರತಕ್ಕಂಥ ಯಾವುದೇ ವಿಷಯವೇ ಉಳಿದಿಲ್ಲ. ಆದ್ದರಿಂದ ಇಂಥ ವೇದವ್ಯಾಸ ದೇವರ ಮೂಲಕ ನಾವು ತತ್ವಜ್ಞಾನಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ನಿಜವಾದ ಗುರುಗಳೆಂದರೆ ಇಂಥ ವೇದವ್ಯಾಸ ದೇವರೇ ಆಗಿದ್ದಾರೆ. ಆದ್ದರಿಂದ ನಾವು ಇವರ ಸ್ತೋತ್ರವನ್ನು ಯಥಾಶಕ್ತಿ ಜಪ ಮಾಡಿ ಇವರ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಶ್ರೀ ವೇದವ್ಯಾಸರ ಮಂತ್ರಜಪವನ್ನು ಮಾಡೋದ್ರಿಂದ ವಾಕ್ಶುದ್ಧಿ, ಜ್ಞಾನಸಿದ್ಧಿ ಶೀಘ್ರವಾಗಿ ನಮಗೆ ಸಿಗತ್ತೆ. ನಿತ್ಯವೂ ನಾವು ವೇದವ್ಯಾಸ ದೇವರ ಆರಾಧನೆಯನ್ನು ಮಾಡಬೇಕು. ಈ ದಿನದಂದು ವಿಶೇಷವಾಗಿ ನಾವು ಇವರ ಆರಾಧನೆಯನ್ನು, ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ಪೂಜೆಯಲ್ಲಿ ನಾವು ವೇದವ್ಯಾಸ ದೇವರ ಪ್ರತಿಮೆಯನ್ನು ಇಟ್ಕೊಳ್ಬೇಕು. ವೇದವ್ಯಾಸ ದೇವರ ಪ್ರತಿಮೆ ಇಲ್ಲದಿದ್ದಲ್ಲಿ ನಾರಾಯಣನ ಯಾವುದಾದರೂ ಪ್ರತಿಮೆಯನ್ನು ಇಟ್ಕೊಂಡು ನಾವು ಆವಾಹನೆಯನ್ನು ಮಾಡಿಕೊಳ್ಬೇಕು. ಆ ಪ್ರತಿಮೆಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ನೀಡಬೇಕು. ಅರ್ಘ್ಯ ಮಂತ್ರ. ದ್ವೀಪೇ ಭಗಿನ್ಯಾಃ ಸ ಯಮಸ್ಯ ವಿಶ್ವಕೃತ್ ಪ್ರಕಾಶತೆ ಜ್ಞಾನಮರೀಚಿ ಮಂಡಲಃ ಪ್ರಭಾಸಯನ್ ಅಂಡಬಹಿಸ್ತತಾಂತಃ ಸಹಸ್ರಲಕ್ಷಾಮಿತ ಭಾನು ಧೀದಿತಿ ಶ್ರೀ ವೇದವ್ಯಾಸಾಯ ನಮಃ ಇದಮರ್ಘ್ಯಂ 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 ಅಂತ ಹೇಳಿ ವೇದವ್ಯಾಸ ದೇವರಿಗೆ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ನಂತರ ಈ ದಿನ ಜಾಮದಗ್ನಿ ದ್ವಾದಶಿ ಅಂತ ಹೇಳಿ, ಪರಶುರಾಮ ದ್ವಾದಶಿ ಅಂತ ಹೇಳಿ ಕರೀತಾರೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿಯಲ್ಲೂ ಕೂಡ ಈ ವ್ರತವನ್ನು ಮಾಡಬೇಕು. ಹಾಗೆ ದ್ವಾದಶಿ ಕೂಡ ಈ ವ್ರತವನ್ನು ಅವಶ್ಯವಾಗಿ ಮಾಡಬೇಕು. ಈ ರೀತಿಯಾಗಿ ಹರಿದಿನಗಳಲ್ಲಿ ಯಥಾಶಕ್ತಿ ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಭಗವಂತನನ್ನು ಆರಾಧಿಸೋಣ. ಶ್ರೀ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ನಾವು ಧರ್ಮ ಮಾರ್ಗದಲ್ಲಿದ್ದರೆ ಭಗವಂತ ನಮ್ಮನ್ನು ಸದಾ ರಕ್ಷಣೆ ಮಾಡ್ತಾನೆ. ನಮ್ಮ ಸಂತತಿಗೂ ಕೂಡ ಭಗವಂತನ ವಿಶೇಷ ಅನುಗ್ರಹ ಇರುತ್ತೆ. ನವಗ್ರಹ ದೇವತೆಗಳ ಆಶೀರ್ವಾದ ಬೇಕಾಗತ್ತೆ. ಪ್ರತಿಯೊಬ್ಬ ದೇವತೆಗಳ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಆದ್ದರಿಂದ ನಾವು ಆದಷ್ಟು ಧರ್ಮ ಮಾರ್ಗದಲ್ಲಿ ನಡೆಯೋಣ. ನಮಗೆ, ನಮ್ಮ ದೇಶಕ್ಕೆ, ನಮ್ಮ ಸೈನಿಕರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ನಿಶ್ಚಲವಾಗಿ ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ದೇಶಕ್ಕೆ, ನಮ್ಮ ದೇಶದ ನಾಯಕರಿಗೆ ಮತ್ತು ಸೈನಿಕರಿಗೆ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡಲಿ. ಯಾವುದೇ ರೀತಿ ತೊಂದರೆ ಆಗದೆ ಪ್ರತಿಯೊಬ್ಬರನ್ನು ಸ್ವಾಮಿ ಸದಾ ರಕ್ಷಣೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.